ಇವತ್ತಿನ ದಿನ ಇಡೀ ಭಾರತ ದೇಶದಲ್ಲಿ ಪ್ರತಿಯೊಂದು ಗ್ರಾಮದಲ್ಲಿ ಕೂಡ, ಪ್ರತಿಯೊಂದು ವಾರ್ಡದಲ್ಲಿ ಕೂಡ, ಪ್ರತಿಯೊಂದು ನಗರದಲ್ಲಿ ಕೂಡ, ಪ್ರತಿಯೊಂದು ಪಟ್ಟಣದಲ್ಲಿ ಕೂಡ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ ಮೂರನೇ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದಾರೆ. ಇವತ್ತು ಮುಳಬಾಗಿಲು ತಾಲೂಕಿನಲ್ಲಿ, ಮುಳಬಾಗಿಲು ಪಟ್ಟಣದಲ್ಲಿ ನಮ್ಮ ಆದಿನಾರಾಯಣ ಮತ್ತು ನೀಲಕಂಠೇಗೌಡರ ಮತ್ತು ಶಿವಣ್ಣ, ರಾಜೇಂದ್ರ ಗೌಡ ಅಲ್ಲ ಇವರ ಸಾರಥ್ಯದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯನ್ನ ಆಚರಣೆ ಮಾಡ್ತಾ ಇದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಾವಿರದ ಎಂಟುನೂರ ತೊಂಬತ್ತೊಂದರಲ್ಲಿ ಏಪ್ರಿಲ್ ಹದಿನಾಲ್ಕು ಮಧ್ಯಪ್ರದೇಶದ ದಪೋಲ, ಅವರ ತಂದೆ ರಾಮ್ಜಿ ಸಕ್ಪಾಲ್ ಅವರು ಬ್ರಿಟಿಷ್ ಸರ್ಕಾರದಲ್ಲಿ ಸುಬೇದಾರರಾಗಿ ಕೆಲಸ ಮಾಡ್ತಾ ಇರ್ತಾರೆ. ಅವರ ಹೊಟ್ಟೆಯಲ್ಲಿ ರಾಮಾಬಾಯಿ, ಭೀಮಾಬಾಯಿ ರಾಮ್ಜಿ ಅವರ ತಂದೆ ತಾಯಿಗಳು. ಅವರ ಹೊಟ್ಟೆಯಲ್ಲಿ ಹದಿನಾಲ್ಕನೇ ಮಗುವಾಗಿ ಜನಿಸಿದಂತ ವ್ಯಕ್ತಿ. ಹದಿನಾಲ್ಕು ಜನದಲ್ಲಿ ಎಂಟು ಜನ ಮಾತ್ರ ಉಳ್ಕೊಂತಾರೆ, ಆರು ಜನ ಆರು ಜನ ಮಾತ್ರ ಉಳ್ಕೊಂತಾರೆ. ಮೂವರು ಮಕ್ಕಳು, ಗಂಡು ಮಕ್ಕಳು, ಮೂವರು ಹೆಣ್ಮಕ್ಳು. ಆ ಮೂವರು ಗಂಡು ಮಕ್ಕಳಲ್ಲಿ ಲಾಸ್ಟ್ ಅಂಬೇಡ್ಕರ್ ಅವರು. ಮೊದಲನೇ ಮಗ ಬಲರಾಮ, ಎರಡನೇ ಮಗ ಆನಂದರಾವ್, ಮೂರನೇ ಮಗ ಬಾಬಾ ಸಾಹೇಬ್ ಅಂಬೇಡ್ಕರ್. ಆರು ವರ್ಷಕ್ಕೆ ಕೆಲವು ತುಣುಕುಗಳು ಮಾತ್ರ, ಹೆಚ್ಚಿಗೆ ನಾನು ಹೇಳಕ್ಕಾಗಲ್ಲ. ಅವ್ರ ಜೀವನ ಚರಿತ್ರೆ ಹೇಳಕ್ ಹೋದ್ರೆ ಸುಮಾರು ವರ್ಷಗಳಾಗ್ತದೆ. ಆದ್ರೆ ಸಿಂಪಲ್ ಸಿಂಪಲ್ ಆಗಿ ನಾನು ಹೇಳಕ್ ಹೋಗ್ತಾ ಇರ್ತೇನೆ. ಆರು ವರ್ಷ ಆಗ್ತದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ. ತಾಯಿ ತೀರ್ಕೊಂತಾರೆ. ಒಂದು ಅತ್ತೆ ಇರ್ತಾರೆ, ಗೂನಿ ಬೆನ್ನು, ಹ್ಯಾಂಡಿಕ್ಯಾಪ್, ಅವರ ಮಣ್ಣಿನಲ್ಲಿ ಬೆಳಿತಾನೆ. ನಂತರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತಂದೆ ರಾಮ್ಜಿ ಅವರು ಬ್ರಿಟಿಷ್ ಸರ್ಕಾರದಿಂದ ರಿಟೈರ್ಡ್ ಆಗ್ತಾರೆ. ಅಲ್ಲಿಂದ ಬಿ ಎ ಪದವಿವರೆಗೂ ಬಹಳ ಕಷ್ಟ. ಚಿಕ್ಕ ಹುಡುಗನಿಂದಾನೇ ಈ ಸಮಾಜದಲ್ಲಿ ಬಹಳಷ್ಟು ಸಹಿಷ್ಣುತೆಯನ್ನ ಪಡ್ಕೊಂಡು ಓದಿಕೊಂಡು ಎದುರಿಸ್ಕೊಂಡು ಬಿ ಎ ಪಾಸ್ ಮಾಡ್ತಾರೆ. ಬಿ ಎ ಪಾಸ್ ಮಾಡುವವರು ಕೂಡ ಒಬ್ಬರು ಅದನ್ನ ಹೇಳಿದ್ರೆ ಹೇಳಿದ್ರೆ ಜಾಸ್ತಿ ಜಾಸ್ತಿ ಆಗ್ತದೆ, ಆಸಿಡ್ ಹಾಕ್ಬಿಡ್ತಾರೆ ಕೈ ಮೇಲೆ, ಎಕ್ಸಾಮ್ ಬರೀಬಾರ್ದು ಅಂತ ಹೇಳ್ಬಿಟ್ಟು. ಆಮೇಲೆ ಪ್ರಿನ್ಸಿಪಾಲ್ ಹತ್ರ ಪರ್ಮಿಷನ್ ತಗೊಂಡು ತನ್ನ ಹೆಂಡತಿ ಕೈಯಲ್ಲಿ, ಇದನ್ನು ಹೇಳ್ತಾ ಇರ್ತಾನೆ, ಹೆಂಡತಿ ಕೈಯಲ್ಲಿ ಎಕ್ಸಾಮ್ ಬರ್ಸ್ತಾನೆ, ಫಸ್ಟ್ ಕ್ಲಾಸ್ನಲ್ಲಿ ಪಾಸ್ ಆಗ್ತಾನೆ ಬಿ ಎ. ನಂತರ ಉನ್ನತ ವ್ಯಾಸಂಗ ಹಾಕಿ ವಿದೇಶಕ್ಕೆ ಹೋಗ್ಬೇಕು. ಆರ್ಥಿಕ ಪರಿಸ್ಥಿತಿ ಬಹಳ ಕಷ್ಟದಲ್ಲಿರ್ತಾರೆ. ಆವಾಗ ಸಾಹು ಮಹಾರಾಜ ಅಂತ ಒಬ್ಬ ರಾಜ, ಆತನ ಏನ್ ಮಾಡ್ದ ಅಂದ್ರೆ, ನಿಮ್ನ ವರ್ಗಗಳಿಗೆ ವಿದೇಶದಲ್ಲಿ ಓದೋ ಓದೋ ಮಕ್ಕಳಿಗೆ ನಾನು ಸ್ಕಾಲರ್ಶಿಪ್ ಕೊಡ್ತೀನಿ ನನ್ನ ಆಸ್ಥಾನದಿಂದ ಅಂತ ಹೇಳ್ಬಿಟ್ಟು ಒಂದು ಅನೌನ್ಸ್ ಮಾಡ್ತಾರೆ. ಆಗ ಕೆಲಸ್ಕರ ಒಬ್ಬ ಮಾಸ್ಟರ್ ತಿಳ್ಕೊಂಡು ಅಂಬೇಡ್ಕರ್ನವ್ರು ಕರ್ಕೊಂಡು ಹೋಗ್ತಾರೆ ಆಸ್ಥಾನಕ್ಕೆ. ಅದರಲ್ಲಿ ಕೂಡ ಪರೀಕ್ಷೆ ಇಡ್ತಾರೆ ರಾಜು, ಅಷ್ಟೇನು ಸಲೀಸಾಗಿ ಕೊಡಲ್ಲ ಸ್ಕಾಲರ್ಶಿಪ್. ಆ ಪ ಆ ಇದರಲ್ಲಿ ಕೂಡ ಪಾಸ್ ಮಾಡಿಕೊಂಡು ಅವರಿಗೆ ಒಂದು ಷರತ್ತುಬದ್ಧ ಒಂದು ವಿಧಿಸ್ತಾರೆ ಯಾರು ರಾಜು, ನೀನು ವಿದೇಶದಲ್ಲಿ ಪದವಿ ಪಡೆದು ಬ ನಂತರ ನನ್ನ ಆಸ್ಥಾನದಲ್ಲಿ ಹತ್ತು ವರ್ಷ ನೀನು ಕೆಲಸ ಮಾಡಬೇಕು ನನ್ನ ಸರ್ಕಾರದಲ್ಲಿ ಅಂತ ಹೇಳ್ಬಿಟ್ಟು. ಆಯ್ತು ಅಂತ ಹೇಳ್ಬಿಟ್ಟು ಅಗ್ರಿಮೆಂಟ್ ಮಾಡಿ ಆಮೇಲೆ ಅವರಿಗೆ ಪರ್ಮಿಷನ್ ಕೊಡ್ತಾರೆ, ಅನುಮತಿ ಕೊಡ್ತಾರೆ. ಅನುಮತಿ ಕೊಟ್ಟಾಗ ಅವರಿಗೆ ತಿಂಗಳಿಗೆ ಇಪ್ಪತ್ತೈದು ರೂಪಾಯಿ ಸ್ಕಾಲರ್ಶಿಪ್ ಕೊಡ್ತಾರೆ. ಯಾರಿಗೆ? ಅಂಬೇಡ್ಕರ್ ಸಾಹೇಬರಿಗೆ ಈ ಇಪ್ ಇಪ್ಪತ್ತೈದು ರೂಪಾಯಿ ಸ್ಕಾಲರ್ಶಿಪ್ ಕೊಡ್ತಾರೆ. ಆ ಇಪ್ಪತ್ತೈದು ರೂಪಾಯಿಯಲ್ಲಿ ಇವರು ಅಮೇರಿಕಾಗೆ ಹೋಗ್ತಾರೆ. ಅಮೇರಿಕಾದಲ್ಲಿ ಎಮ್ ಎ ಎಮ್ ಎಗೆ ಎಮ್ ಎ ಮಾಡೋದಕ್ಕೆ ಪ್ರವೇಶ ಪಡೆದರು.